Hi hello friends, Asha Manju ವ್ಲಾಗ್ಸ್ಗೆ welcome. ಇವತ್ತು ನಾನು ರವೆಯಿಂದ ಪ್ಲೇನ್ ಕೇಕ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇದಕ್ಕೆ ಅರ್ಧ ಕಪ್ಪು ಸಕ್ಕರೆನ ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡಿ ಪೌಡರ್ ಮಾಡಿ ಎತ್ತಿಟ್ಕೊಬೇಕು. ನೋಡಿ, ಈ ರೀತಿ ಮಾಡಿಕೋಬೇಕು. ನಂತರ ಒಂದು ಬೌಲು ರವೆ ತೊಗೊಂಡಿದ್ದೀನಿ, ಅದನ್ನು ಸಹ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡರ್ ಮಾಡಿ ಇಟ್ಕೊಬೇಕು. ಈಗ ಒಂದು ಬೌಲಲ್ಲಿ ನಾವೇನು ಸಕ್ಕರೆ ಪುಡಿಯನ್ನು ಪೌಡರ್ ಮಾಡಿ ಇಟ್ಕೊಂಡಿದ್ದೀವಿ ಅದನ್ನು ಪೂರ್ತಿ ಒಂದು ಬೌಲ್ಗೆ ಹಾಕ್ಕೊಂಡು ಅರ್ಧ ಕಪ್ಪು ಸಕ್ಕರೆಗೆ ಅರ್ಧ ಕಪ್ಪು ಹಾಲು ಹಾಕ್ಕೊಂಡು ಎರಡು ಮಿಕ್ಸ್ ಆಗೋ ರೀತಿ, ಸಕ್ಕರೆ ಕರಗೋ ರೀತಿ ಚೆನ್ನಾಗಿ ಬೀಟರಲ್ಲಿ ಮಿಕ್ಸ್ ಮಾಡಿಟ್ಕೊಬೇಕು. ಸಕ್ಕರೆ ಪುಡಿ ಪುಡಿ ಇರಬಾರ್ದು ಪೂರ್ತಿ. ನೋಡಿ, ಈ ರೀತಿ ಪೌಡರೆಲ್ಲ ಪೂರ್ತಿ ಹಾಲಲ್ಲಿ ಮಿಕ್ಸ್ ಆಗಿರಬೇಕು, ಸಕ್ಕರೆ ಕಾಣಿಸ್ಬಾರ್ದು ನಮಗೆ. ಅದಕ್ಕೇ ಅರ್ಧ ಕಪ್ಪು ಎಣ್ಣೆ, ಅಡುಗೆ ಎಣ್ಣೆ ಅರ್ಧ ಕಪ್ಪು ಹಾಕ್ಕೊಂಡು ಅದು ಪೂರ್ತಿ ಎಲ್ಲನೂ ಮೂರು ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ನಂತರ ಇದಕ್ಕೇ ಅರ್ಧ ಕಪ್ಪು ಮೊಸರು ಹಾಕ್ಕೋಬೇಕು. ಮೊಸರು ಹಾಕ್ಕೊಂಡು ಮೊಸರಲ್ಲಿ ಏನು ಆ ಥರ ದಪ್ಪ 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 ಕಾಣಿಸ್ತಿದೆ ಅದೆಲ್ಲ ಪೂರ್ತಿ ಬೀಟ್ ಮಾಡಬೇಕು. ಮಜ್ಜಿಗೆ ರೀತಿಯಲ್ಲಿ ಆಗೋಗ್ಬಿಡ್ಬೇಕು, ಗಟ್ಟಿ ಗಟ್ಟಿ ಯಾವುದೇ ಕಾರಣಕ್ಕೂ ಇರಬಾರ್ದು. ಎಲ್ಲನೂ ಪೂರ್ತಿ ಮಿಕ್ಸ್ ಆಗೋ ರೀತಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ನಾವೇನು ರವೆನ ಪೌಡರ್ ಮಾಡಿ ಇಟ್ಕೊಂಡಿದ್ದೀವಿ ಅದನ್ನು ಪೂರ್ತಿ ಇದಕ್ಕೆ ಹಾಕ್ಕೊಂಡು ಇದು ಸಹ ನೋಡಿ ಈ ರೀತಿ ಗಂಟಿರಬಾರ್ದು, ಪೂರ್ತಿ ಗಂಟಿರೋದೆಲ್ಲ ಹೋಗಿ ಎಲ್ಲನೂ ಒಂದೇ ಹದದಲ್ಲಿ ಮಿಕ್ಸ್ ಆಗೋ ರೀತಿ ಚೆನ್ನಾಗಿ ಈ ಥರ ಮಾಡಿ ಮುಚ್ಚಿ ಇಟ್ಟು ಬಿಡಬೇಕು. ಒಂದು ಹತ್ತು ನಿಮಿಷ ಇಟ್ಟರೆ ಸಾಕಾಗುತ್ತೆ. ನಂತರ ಇನ್ನೊಂದು ಬೌಲಲ್ಲಿ ನಾವೇನು ಬ್ಯಾಟರ್ನ ರೆಡಿ ಮಾಡಿ ಕೇಕ್ಗೆ ಇಟ್ಕೊಳ್ತೀವಿ ಆ ಥರ ಬೌಲು ತೊಗೊಂಡು ಪೂರ್ತಿ ನೋಡಿ ನಾನು ಯಾವ ರೀತಿ ಎಣ್ಣೆ ಸವರ್ತಾ ಇದ್ದೀನಿ, ಸುತ್ತ ಒಂದು ಚೂರು ಬಿಡ್ದಂಗೆ ಎಲ್ಲ ಕಡೆಯೂ ಪೂರ್ತಿ ಎಣ್ಣೆ ಸವರಿಟ್ಕೊಬೇಕು. ಮತ್ತು ನಮ್ಮ ಹತ್ರ ಬಟ್ ಬಟರ್ ಪೇಪರ್ ಇಲ್ಲ ಅಂತ ಹೇಳಿದ್ರೆ ಆ ಬಟರ್ ಪೇಪರ್ ಇಲ್ಲದೆ ಹೋದ್ರೂ ಪರವಾಗಿಲ್ಲ, ಮಾಡ್ಬೋದು. ಒಂದು ಲೇಯರು ನೋಡಿ ನಾನು ಯಾವ ರೀತಿ ಹಾಕ್ತಾಯಿದ್ದೀನಿ ಕೆಳಗಡೆ ಪ ತಳಕ್ಕೆ, ತಳ ಕಚ್ಕೊಬಾರ್ದು ಅಂತೇಳಿ ನೋಡಿ ಈ ರೀತಿ ಒಂದು ಲೇಯರ್ ಪೂರ್ತಿ ಒಂದು ಚೂರು ಬಿಡ್ದಂಗೆ ಎಲ್ಲ ಕಡೆಯೂ ಹಸಿಟ್ಟನ್ನು ಸ್ಪ್ರೆಡ್ ಮಾಡ್ಕೊಂಬರ್ಬೇಕು. ಮೈದಾ ಹಸಿಟ್ಟನ್ನು ಚೆನ್ನಾಗಿ ಈ ಥರ ಸ್ಪ್ರೆಡ್ ಮಾಡಬೇಕು. ಪಾತ್ರೆ ನಮಗೆ ಒಂಚೂರು ಕಾಣಿಸ್ಬಾರ್ದು, ಪೂರ್ತಿ ನೋಡಿ ಈ ರೀತಿ ಆಗಿರಬೇಕು. ಈ ರೀತಿ ಮಾಡಿದ್ರೆ ತಳ ನಮಗೆ ಕೇಕ್ ಅನ್ನೋದು ಕಚ್ಕೊಳ್ಳೋದಿಲ್ಲ.
ಈಗ ನಾವು ನೆನೆಸಿಟ್ಟಿರೋದನ್ನು ಮತ್ತೆ ಓಪನ್ ಮಾಡಿ ನೋಡೋಣ. ಈಗ ರವೆ ಎಲ್ಲ ಚೆನ್ನಾಗಿ ನೆಂದು ಸ್ವಲ್ಪ ಗಟ್ಟಿಯಾಗಿದೆ. ಇದಕ್ಕೇ ಒಂದು ಸ್ವಲ್ಪ ಒಂದು ಮತ್ತು ಹಾಲನ್ನು ಹಾಕ್ಕೊಳ್ಳೋಣ. ಹಾಲು ಹಸಿ ಹಾಲು ಹಾಕೋಬಾರ್ದು, ಸ್ವಲ್ಪ ಕಾಯಿಸಿ ಬೆಚ್ಚಗಿರೋಂಥ ಹಾಲನ್ನು ಹಾಕೋಬೇಕು. ಈಗ ಹಾಕ್ಕೊತಾ ಇದ್ದೀನಿ. ಈಗ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲರನ್ನೂ ಒಂದೇ ಸಮನಾಗಿ ಹೊಂದ್ಕೋಬೇಕು, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಬೇಕು. ನಂತರ ಈಗ ನಾವೇನು ಎಣ್ಣೆ ಮತ್ತು ಹಸಿಟ್ಟೆಲ್ಲನೂ ಹಾಕಿ ಇಟ್ಕೊಂಡಿದ್ದೀವಿ ಕೇಕ್ನ ಬೇಕ್ ಮಾಡೋ ಪಾತ್ರೆಗೆ, ಆ ಪಾತ್ರೆಗೆ ಪೂರ್ತಿ ಎಲ್ಲನೂ ಹಾಕ್ಕೊಂಡು ಅದು ಒಂದು ಸೈಡ್ ಜಾಸ್ತಿ ಒಂದು ಸೈಡು ಕಮ್ಮಿ ಇರುತ್ತೆ, ತಡ್ಕೊ ಇರಬಾರ್ದು ಅಂತೇಳಿ ನೋಡಿ ಈ ರೀತಿ ಒಂದೆರಡರಿಂದ ಮೂರು ಸತಿ ಈ ಥರ ಕೆಳಗಡೆ ಹಿಂಗೆ ಕುಟ್ಟಿ ಎಲ್ಲ ಒಂದೇ ಸಮ ಥರ ಈ ಥರ ಶೇಕ್ ಮಾಡಿದ್ರೆ ನೀಟಾಗಿ ಒಂದು ಸಮ ಒಂದು ಹದವಾಗಿ ಕುತ್ಕೊಳ್ಳುತ್ತೆ. ನಂತರ ಈಗ ನಾನು ಇಡ್ಲಿ ಪಾತ್ರೆಯಲ್ಲಿ ಕೇಕ್ ಮಾಡ್ತಾಯಿದ್ದೀನಿ. ಇಡ್ಲಿ ಪಾತ್ರೆ ಒಂದು ಐದು ನಿಮಿಷ ನಾನು ಹಾಗೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಇವಾಗ ಕೆಳಗಡೆ ಒಂದು ಸ್ಟ್ಯಾಂಡ್ ಇಟ್ಟು ಅದ್ರ ಮೇಲೆ ನಾವು ಇವಾಗ ಏನು ಕೇಕ್ ಇಟ್ಕೊಂಡಿದ್ದೀವಿ ಅದನ್ನ ಇಟ್ಟು ಮುಚ್ಚಿ ಮೂವತ್ತು ನಿಮಿಷ ಕಮ್ಮಿ ಉರಿಯಲ್ಲೇ ಇಟ್ಟು ಬೇಯಿಸಬೇಕು. ಈಗ ಲಿಡ್ನ ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ನೋಡಿ. ಈಗ ಸ್ಪೂನ್ ಸಹಾಯದಿಂದ ಬೆಂದಿದೆಯಾ ಇಲ್ವಾ ಅಂತೇಳಿ ನೋಡೋಣ. ನಾನು ಆಲ್ರೆಡಿ ಒಂದು ಟೂ ಟೈಮ್ಸ್ ತೆಗೆದು ಓಪನ್ ಮಾಡಿ ಆ ಥರ ಮಾರ್ಕ್ ಕಾಣಿಸ್ತಾ ಇರೋದು. ಈಗ ನೋಡಿ ಕ ಪರ್ಫೆಕ್ಟಾಗಿ ಆಗಿದೆ ಕೇಕು. ಈಗ ಕೆಳಗಡೆ ಇಳಿಸ್ಕೊಂಡು ಸುತ್ತ ಚಾಕುವಿನ ಸಹಾಯದಿಂದ ಸುತ್ತ ಬಿಡಿಸ್ಕೊಳ್ಳೋಣ. ಬಿಡಿಸ್ಕೊಂಡು ನಂತರ ಇದನ್ನು ಒಂದು ಪ್ಲೇಟ್ನ ಸಹಾಯದಿಂದ ಹೀಗೆ ಇಟ್ಕೊಂಡು ಉಲ್ಟಾ ಮಾಡಿ ಕೇಕ್ನ ನಾವು ಓಪನ್ ಮಾಡಿ ಇಟ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಯಾವ ಥರ ಬಂದಿದೆ ಅಂತ. ಆ್ಯಕ್ಚುಲಿ ಇದು ಹತ್ತು ನಿಮಿಷ ಆರೋದಕ್ಕೆ ಬಿಟ್ಟು ನಂತರ ನಾವು ಕಟಿಂಗ್ ಮಾಡಬೇಕು. ಇಲ್ಲಿ ನಮ್ಮ ಮನೆಯಲ್ಲಿ ಹುಡುಗರು ತುಂಬ ಅರ್ಜೆಂಟ್ ಮಾಡ್ತಾಯಿದ್ರು, ಬೇಗ ಮಾಡು ಮಾಡು ಅಂತ. ಅದಕ್ಕೋಸ್ಕರನೇ ನಾನು ಬಿಸಿಯಲ್ಲೇ ಬೇಗ ಕಟ್ ಮಾಡಿ ಕೊಟ್ಬಿಟ್ಟೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಫುಲ್ಲು ಸ್ಪಾಂಜಿಯಾಗಿ ಬಂದಿದೆ. ನೋಡಿ, ಕಟ್ ಮಾಡ್ತಾಯಿದ್ರೇ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂಥೇಳಿ ತುಂಬ ಚೆನ್ನಾಗಿ ಬಂದಿತ್ತು. ಕೈಯಲ್ಲಿಟ್ಟು ಎಷ್ಟು ಸ್ಪಾಂಜಿಯಾಗಿದೆ ಅಂತಂದರೆ, ನಾನು ಇವಾಗ ಒಂದು ಪೀಸ್ ತೆಗೆದು ನಾನು ನಿಮಗೆ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿತ್ತು ಅಂದರೆ ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿತ್ತು. ನೋಡಿ ಎಷ್ಟು ಸ್ಪಾಂಜಿಯಾಗಿದೆ ಅಂತ, ತಿನ್ನೋದಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ನೋಡಿ ಕೈಯಲ್ಲಿ ಮುರ್ದು ಸಹ ನಾನು ತೋರಿಸ್ತೀನಿ ಎಷ್ಟು ಸಾಫ್ಟಾಗಿದೆ ಅಂತೇಳಿ. ತುಂಬ ಚೆನ್ನಾಗಿ ಬಂದಿತ್ತು ಕೇಕು. ನೀವು ಮನೇಲಿ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್.
ನಯನ ಮಾದೇಶ, ನಾನು ಮಾಡಿರೋ ರವೆ ಕೇಕ್ ಹೆಂಗಿದೆ?
ಅಕ್ಕ, ಸೂಪರ್ ಆಗಿದೆ.
ವಾವ್, ಸೂಪರ್ ಆಗಿದೆ ಅಕ್ಕ.